Hi hello welcome to Geethanjali YouTube channel. ನಾನಿವತ್ತು ಮಾತಾಡ್ತಿರುವಂಥದ್ದು ಸ್ವತಂತ್ರ ಹೋರಾಟಗಾರರಾಗಿ ಅಥವಾ ಸ್ವತಂತ್ರದ ಹೋರಾಟದಲ್ಲಿ ಭಾಗವಹಿಸಿದಂತಹ ಹೋರಾಟಗಾರ್ತಿಯಾದಂತಹ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ ಉದಾದೇವಿ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತಿದ್ದೀನಿ. ಉದಾದೇವಿ ಪಾಸಿ ಅನ್ನೋರು ಯಾರು ಅನ್ನೋದನ್ನು ನಾನಿವತ್ತು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಉದಾದೇವಿ ಅನ್ನೋರು ಯಾರು ಅನ್ನೋದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಉದಾದೇವಿ ಪಾಸಿ ಇವರು ಒಬ್ಬ ಭಾರತೀಯ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿಯಾಗಿದ್ದು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಭಾರತೀಯ ದಂಗೆಯ ಸಮಯದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಭಾರತೀಯ ಸೈನಿಕರ ಪರವಾಗಿ ಯುದ್ಧದಲ್ಲಿ ಭಾಗವಹಿಸಿದರು ಉದಾದೇವಿ. ಅವರು ಅವಧ್ನ ಆರನೆಯ ನವಾಬರಾದಂತಹ ವಾಜಿದ್ ಅಲಿ ಶಾ ಅವರ ಮಹಿಳಾ ತಂಡದ ಸದಸ್ಯರಾಗಿರ್ತಾರೆ. ಯಾರು? ವಾಜಿದ್ ಅಲಿ ಶಾ ಅವರ ಮಹಿಳಾ ತಂಡದ ಸದಸ್ಯರಾಗಿರ್ತಾರೆ. ಯಾರು? ಉದಾದೇವಿ. ಇವರು ಉದಾದೇವಿಯವರು ಮೇಲ್ಜಾತಿ ಇತಿಹಾಸಗಳು ಝಾನ್ಸಿ ಕಿ ರಾಣಿಯಂತಹ ಮೇಲ್ಜಾತಿ ನಾಯಕಿಯರ ಪ್ರತಿರೋಧದ ಕೊಡುಗೆಗಳನ್ನು ಎತ್ತಿ ತೋರಿಸುತ್ತವೆ. ಆದರೆ ವಾಸ್ತವವೆಂದರೆ ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆಯಿಂದ ಸ್ವಾತಂತ್ರ್ಯಕ್ಕಾಗಿ ಉದಾದೇವಿ ಪಾಸಿಯಂತಹ ದಲಿತ ಪ್ರತಿರೋಧ ಹೋರಾಟಗಾರರನ್ನು ಸಹ ಒಳಗೊಂಡಿದೆ. ಅದರಲ್ಲಿ ಉದಾದೇವಿಯವರು ಕೂಡ ಪ್ರಮುಖರು. ಉದಾದೇವಿ ಪಾಸಿ ಮತ್ತು ಇತರ ಮಹಿಳಾ ದಲಿತ ಭಾಗವಹಿಸುವವರು ಇಂದು ಸಾವಿರದ ಎಂಟುನೂರ ಐವತ್ತೇಳರ ಭಾರತೀಯ ದಂಗೆಯ ಯೋಧರು ಅಥವಾ ದಲಿತ ವೀರಾಂಗಣಗಳು ಎಂದು ನೆನೆಸಿ ನೆನಪಿಸಿಕೊಳ್ಳುತ್ತಾರೆ ಇದುವರೆಗೂ ಕೂಡ. ಇದು ಏನಂತಂದರೆ ಸಾವಿರದ ಎಂಟುನೂರ ಐವತ್ತೇಳರ ದಂಗೆ ಅಂತ ನಾವೇನು ಕರಿತೀವಿ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ನಾವು ಕರಿತೀವಿ ಅಲ್ವಾ. ಈ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸಿಪಾಯಿ ದಂಗೆ ಆಗಿರ್ಬೋದು, ಈಗ ಹಲವಾರು ದಂಗೆಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಇದರಲ್ಲಿ ನಾವು ನೆನಪಿಸ್ಕೊಳ್ಳುವಂಥದ್ದು ಏನಂತಂದರೆ ಸಾವಿರದ ಎಂಟುನೂರ ಐವತ್ತೇಳರ ಭಾರತೀಯ ದಂಗೆಯಲ್ಲಿ ಯೋಧರು ಅಥವಾ ದಲಿತರು ಯಾವ ರೀತಿ ಎಂದು ನೆನ್ ನೆನಪಿಸ್ಕೊಳ್ಳೋದಾದರೆ ಹಜರತ್ ಮಹಲ್ ಸೈನ್ಯದಲ್ಲಿ ಸೈನಿಕರಾಗಿದ್ದಂತಹ ಮಕ್ಕಾ ಪಾಸಿ ಅವರನ್ನು ವಿವಾಹವಾಗ್ತಾರೆ. ಯಾರು? ಉದಾದೇವಿಯವರು. ಬ್ರಿಟಿಷ್ ಆಡಳಿತದೊಂದಿಗೆ ಭಾರತೀಯ ಜನರ ಹೆಚ್ಚುತ್ತಿರುವ ಕೋಪವನ್ನು ನೋಡಿದ ಉದಾದೇವಿಯು ಆ ಜಿಲ್ಲೆಯ ರಾಣಿ ಆ ಜಿಲ್ಲೆಯ ರಾಣಿ ಬೇಗಂ ಹಜರತ್ ಮಹಲ್ ಅವರನ್ನು ಯುದ್ಧಕ್ಕೆ ಸೇರಿಸಿಕೊಳ್ಳಲು ತಲುಪಿದಳು. ಅವರ ದಾರಿಯಲ್ಲಿ ನಡೆಯುತ್ತಿದ್ದ ಯುದ್ಧಕ್ಕೆ ಸಿದ್ಧವಾಗಲು ಬೇಗಂ ತನ್ನ ನೇತೃತ್ವದಲ್ಲಿ ಮಹಿಳಾ ಬೆಟಾಲಿಯನ್ ಅನ್ನು ರೂಪಿಸಲು ಸಹಾಯ ಮಾಡ್ತಾಳೆ. ಬ್ರಿಟಿಷರು ಅವಧ್ ಮೇಲೆ ದಾಳಿ ಮಾಡಿದಾಗ ಉದಾದೇವಿ ಮತ್ತು ಅವರ ಪತಿ ಇಬ್ಬರು ಕೂಡ ಸಶಸ್ತ್ರ ಪ್ರತಿರೋಧದ ಭಾಗವಾಗ್ತಾರೆ. ತನ್ನ ಪತಿ ಯುದ್ಧದಲ್ಲಿ ಸತ್ತನೆಂದು ಕೇಳಿದಾಗ ಅಂದರೆ ಯುದ್ಧವನ್ನು ಮಾಡ್ತಿರುವಂತಹ ಸಂದರ್ಭದಲ್ಲಿ ಉದಾದೇವಿಯ ಪತಿ ಸಾವನ್ನು ಅಪ್ತಾರೆ. ಆ ವಿಷಯವನ್ನು ಕೇಳಿದಂತಹ ಉದಾದೇವಿಯು ತನ್ನ ಅಂತಿಮ ಕಾರ್ಯಾಚರಣೆಯನ್ನು ಪೂರ್ಣ ಶಕ್ತಿಯಿಂದ ಹೊರ ಹಾಕ್ತಾಳೆ. ಹೀಗೆ ಅವರ ಸ್ವತಂತ್ರ ಹೋರಾಟದಲ್ಲಿ ಯಾವ ರೀತಿ ಅವರು ಕೆಲಸವನ್ನು ಮಾಡಿದರು ಅನ್ನೋದನ್ನು ನಾವು ನೋಡಿದ್ವಿ. ಹೀಗೆ ಆರಂಭಿಕ ಜೀವನವನ್ನು ನಾವು ನೋಡೋದಾದರೆ, ಉದಾದೇವಿಯವರು ಮೂವತ್ತು ಜೂನ್ ಸಾವಿರದ ಎಂಟುನೂರ ಮೂವತ್ತರಂದು ಉತ್ತರ ಪ್ರದೇಶದ ಲಕ್ನೋ ಜಿಲ್ಲೆಯಲ್ಲಿ ಉಜರಿಯಾ ಗ್ರಾಮದಲ್ಲಿ, ಅಂದರೆ ಈಗ ಗೋಮತಿ ನಗರ ಎಂದು ಕರೆಯುತ್ತಾರೆ, ಆ ಒಂದು ಗ್ರಾಮದಲ್ಲಿ ಪಾಸಿ ಕುಟುಂಬದಲ್ಲಿ ಜನಿಸ್ತಾರೆ. ಯಾರು? ಉದಾದೇವಿಯವರು. ಅವರ ಪತಿ ಹೆಸರು ಮಕ್ಕ. ಅವರ ಕಾಲದ ಶ್ರೇಷ್ಠ ಕುಸ್ತಿಪಟು ಆಗಿರುತ್ತೆ. ಸಾವಿರದ ಎಂಟುನೂರ ಐವತ್ತೇಳರ ಶರತ್ಕಾಲದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಬೆಳೆಯುತ್ತಿರುವ ಪ್ರಾಬಲ್ಯದ ವಿರುದ್ಧ ದೆಹಲಿಯಲ್ಲಿ ಝಾನ್ಸಿ ಮತ್ತು ಕಾನ್ಪುರ ನಗರಗಳಲ್ಲಿ ಸಾಮಾನ್ಯ ದಂಗೆ ಸ್ಫೋಟಿಸುತ್ತೆ. ಲಕ್ನೋದಲ್ಲಿ ಎರಡು ಸಾವಿರದ ಇನ್ನೂರರ ಸಣ್ಣ ಬ್ರಿಟಿಷ್ ಗ್ಯಾರಿಸನ್ ದಂಗೆಕೋರರಿಂದ ಸುತ್ತುವರಿದ ಗೋಮತಿ ನದಿಯ ದಡದಲ್ಲಿ ಜೀವಕ್ಕೆ ಅಂಟಿಕೊಂಡಿತು ಮತ್ತು ಸಾಕಷ್ಟು ಸರಬರಾಜುಗಳ ಕೊರತೆ ಇದೆ. ಹೀಗಾಗಿ ಸೆಪ್ಟೆಂಬರ್ನಲ್ಲಿ ಬ್ರಿಟಿಷ್ ಸೈನಿಕರ ಪರಿಹಾರ ಕಾಲಂ ಮುರಿದು ಬಿತ್ತು. ಆದರೆ ಮತ್ತೆ ಹೊರಡಲು ಫೈರ್ ಪವರ್ ಕೊರತೆ ಇರುತ್ತೆ. ಹೀಗಾಗಿ ಇದಿಷ್ಟನ್ನು ಕೂಡ ಅವರ ಜ ಯಾರು ಆರಂಭಿಕ ಜೀವನವನ್ನು ನಾವು ಕಾಣಬಹುದು. ಹಾಗೆ ಇವರು ಸಿಕಂದರ್ ಬಾಗ್ ಕದನದಲ್ಲೂ ಕೂಡ ಇವರು ಭಾಗವಹಿಸ್ತಾರೆ. ನವೆಂಬರ್ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಸಿಕಂದರ್ ಬಾಗ್ ಕದನದಲ್ಲಿ ಉದಾದೇವಿ ಭಾಗವಹಿಸ್ತಾರೆ. ತನ್ನ ಬೆಟಾಲಿಯನ್ಗೆ ಸೂಚನೆಗಳನ್ನು ನೀಡ್ತಾರೆ. ಏನಂತಂದರೆ, ಪೀಪಲ್ ಮರವನ್ನು ಹೇರಿದರು ಮತ್ತು ಮುನ್ನಡೆಯುತ್ತಿರುವ ಬ್ರಿಟಿಷ್ ಸೈನಿಕರ ಮೇಲೆ ಗುಂಡು ಹಾರಿಸಲು ಪ್ರಾರಂಭಿಸ್ತಾರೆ. ಇವ್ರು ಏನು ಮಾಡ್ತಾರೆ, ತನ್ನ ಬೆಟಾಲಿಯನ್ ಸೂಚನೆಗಳ ಮೇರೆಗೆ ಏನು ಮಾಡ್ತಾರೆ, ಪೀಪಲ್ ಪೀಪಲ್ ಮರವನ್ನು ಹೇರ್ತಾರೆ. ಅಲ್ಲಿ ಮುನ್ನಡೆಯುತ್ತಿರುವಂತಹ ಬ್ರಿಟಿಷ್ ಸೈನಿಕರ ಮೇಲೆ ಗುಂಡನ್ನು ಹಾರಿಸ್ತಾರೆ. ಈ ರೀತಿ ಗುಂಡು ಹಾರಿಸುವಂತಹ ವ್ಯವಸ್ಥೆ ಪ್ರಾರಂಭವಾಗುತ್ತೆ. ಬಲಿಪಶುಗಳಲ್ಲಿ ಹಲವಾರು ಕಡಿದಾದ ಕೆಳಮುಖವಾದ ಪಥವನ್ನು ಸೂಚಿಸುವ ಗುಂಡಿನ ಗಾಯಗಳನ್ನು ಹೊಂದಿದ್ದರು ಎಂದು ಬ್ರಿಟಿಷ್ ಅಧಿಕಾರಿಯೊಬ್ಬರು ಗಮನಿಸ್ತಾರೆ. ಒಬ್ಬ ಗುಪ್ತ ಸ್ನೇಪರ್ ಅನ್ನು ಶಂಕಿಸಿ ಅವನು ತನ್ನ ಅಧಿಕಾರಿಗಳಿಗೆ ಮರಗಳ ಮೇಲೆ ಗುಂಡು ಹಾರಿಸಲು ಆದೇಶಿಸ್ತಾನೆ. ಸತ್ತು ನೆಲಕ್ಕೆ ಬಿದ್ದ ಬಂಡುಕೋರರನ್ನು ಹೊರಹಾಕ್ತಾರೆ. ತನಿಖೆಯ ನಂತರ ಸ್ನೈಪರ್ ಉದಾ ದೇವಿ ಪಾಸಿ ಎಂದು ತಿಳಿದು ಬರುತ್ತೆ. William Forbes Mitchell Reminiscences of the Great ದಂಗೆಯಲ್ಲಿ ಉದಾದೇವಿ ಬಗ್ಗೆ ಬರೆಯುತ್ತಾರೆ. ಅವಳು ಒಂದು ಜೊತೆ ಭಾರಿ ಹಳೆಯ ಮಾದರಿಯ ಅಶ್ವದಳದ ಪಿಸ್ತೂಲುಗಳನ್ನು ಹೊಂದಿದ್ದಳು. ಅವುಗಳಲ್ಲಿ ಒಂದನ್ನು ಅವಳ ಬೆಲ್ಟ್ನಲ್ಲಿ ಇನ್ನೂ ಲೋಡ್ ಮಾಡಲಾಗಿದೆ ಮತ್ತು ಅವಳ ಚೀಲ ಇನ್ನೂ ಅರ್ಧದಷ್ಟು ತುಂಬಿತ್ತು.
ಮದ್ದುಗುಂಡುಗಳು ದಾಳಿಯ ಮೊದಲು ಎಚ್ಚರಿಕೆಯಿಂದ ಸಿದ್ಧಪಡಿಸಿದ ಮರದಲ್ಲಿ ತನ್ನ ಪರ್ಚ್ನಿಂದ ಅವಳು ಅರ್ಧ ಡಜನ್ಗಿಂತಲೂ ಹೆಚ್ಚು ಪುರುಷರನ್ನು ಕೊಂದಿದ್ದಳು. ಅಂದರೆ ರೆಮಿನಿಸೆನ್ಸ್ ಆಫ್ the great ದಂಗೆಯಲ್ಲಿ ಉದಾದೇವಿಯ ಬಗ್ಗೆ ಯಾರು ವಿಲಿಯಂ ಪೋಪ್ಸ್ ಮಿಚೆಲ್ ಅವರು ಬರಿತಾ ಹೋಗ್ತಾರೆ. ಅವಳು ಒಂದು ಜೊತೆ ಭಾರಿ ಹಳೆಯ ಮಾದರಿ ಅಶ್ವದಳದ ಪಿಸ್ತೂಲುಗಳನ್ನು ಹೊಂದಿದ್ದಳು. ಅವಳಲ್ಲಿ ಒಂದನ್ನು ಅವಳ ಬೆಲ್ಟ್ನಲ್ಲಿ ತನ್ನ ಲೋಡನ್ನು ಮಾಡಲಾಗಿರುತ್ತೆ. ಅವಳ ಚೀಲ ಇನ್ನೂ ಅರ್ಧದಷ್ಟು ತುಂಬಿರುತ್ತೆ. ಮದ್ದುಗುಂಡುಗಳು ದಾಳಿಯ ಮೊದಲು ಎಚ್ಚರಿಕೆಯಿಂದ ಸಿದ್ಧಪಡಿಸಿದಂತಹ ಮರದಲ್ಲಿ ತನ್ನ ಪರ್ಚ್ನಿಂದ ಅವಳು ಏನು ಮಾಡಿರ್ತಾಳೆ, ಅರ್ಧ ಡಜನ್ಗಿಂತ ಹೆಚ್ಚು ಪುರುಷರನ್ನು ಅವಳು ಏನು ಮಾಡ್ತಾಳೆ, ಕೊಂದಿರ್ತಾಳೆ ಅನ್ನೋದನ್ನು ಈ ಒಂದು ಪುಸ್ತಕದಲ್ಲಿ ತಿಳಿಸ್ತಾ ಹೋಗ್ತಾರೆ. ಹೀಗೆ ಹುದಾದೇವಿಯವರು ನಿರ್ದಿಷ್ಟವಾಗಿ ಪಿಲಿಭತ್ನ ಪಾಸಿಗಳು ಪ್ರತಿ ವರ್ಷ ನವೆಂಬರ್ ಹದಿನಾರರಂದು ಉದಾದೇವಿ ಪಾಸಿಯ ಹುತಾತ್ಮರ ವಾರ್ಷಿಕೋತ್ಸವವನ್ನು ಸ್ಮರಿಸಲು ಒಟ್ಟುಗೂಡ್ತಾರೆ. ಯಾವಾಗ? ನವೆಂಬರ್ ಹದಿನಾರರಂದು. ಹೀಗೆ ಉದಾದೇವಿಯ ಹೆಸರಿನ ಬೆಟಾಲಿಯನ್ನ ಯಾವ ರೀತಿ ಇತ್ತು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಉತ್ತರ ಪ್ರದೇಶ ಸರ್ಕಾರವು ಇಪ್ಪತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೊಂದರಂದು ಮಹಿಳಾ ಡೇಟ್ ಸ್ವಾತಂತ್ರ್ಯ ಹೋರಾಟಗಾರ್ತಿ ಉದಾದೇವಿ ಅವರ ಹೆಸರಿನ ಪ್ರಾಂತೀಯ ಸಶಸ್ತ್ರ ಕಾನ್ಸ್ಟ್ಯಾಬ್ಯುಲರಿ ಮಹಿಳಾ ಬೆಟಾಲಿಯನ್ ಸ್ಥಾಪನೆಯನ್ನು ಘೋಷಿಸುತ್ತೆ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ತ್ಯಾಗ ಬಲಿದಾನ ಮಾಡಿದಂತಹ ಮೂವರು ಮಹಿಳಾ ಯೋಧರಾದ ರಾಣಿ ಅವಂತಿಬಾಯಿ, ಉದಾದೇವಿ ಮತ್ತು ಜಲ್ಕರಿಬಾಯಿ ಅವರ ನಂತರ ಮೂರು P S C P S C ಮಹಿಳಾ ಬೆಟಾಲಿಯನ್ಗಳನ್ನು ಸ್ಥಾಪಿಸಲಾಗುತ್ತೆ. ಇದಕ್ಕಾಗಿ ಎಲ್ಲ ವಿಧಾನ ವಿಧಿವಿಧಾನಗಳನ್ನು ಈಗಾಗಲೇ ಪೂರ್ಣಗೊಂಡಿವೆ ಎಂದು ಆದಿತ್ಯನಾಥ್ ನಿಧನದ ಕುರಿತು ಆಯೋಜಿಸಿದಂತಹ ಕಾರ್ಯಕ್ರಮದಲ್ಲಿ ಸಭೆಯನ್ನುದ್ದೇಶಿಸಿ ಹೇಳ್ತಾರೆ. ಹೀಗೆ ರಾಣಿ ಅವಂತಿಬಾಯಿ ಲೋಧಿಯವರ ರಾಣಿ ಅವಂತಿಬಾಯಿ ಲೋಧಿಯವರ ಬಗ್ಗೆ ಕೂಡ ನಾವು ನೋಡ್ತಾ ಹೋಗ್ಬೋದು. ಹೀಗೆ ಉದಾದೇವಿಯವರು ಅವರ ಹೋರಾಟವನ್ನು ಯಾವ ರೀತಿ ಇತ್ತು ಅನ್ನೋದನ್ನು ನಾವಿಲ್ಲಿ ಗಮನಿಸ್ತಾ ಹೋಗಬೇಕಾಗತ್ತೆ. ಹಾಗೆ ಉದಾದೇವಿಯವರು ಬೆಟಾಲಿಯನ್ನು ಕೂಡ ನಾವು ಯಾರು ಅವಂತಿಬಾಯಿ ಯೋಧರಾಣಿಯರನ್ನ ನಾವು ನೋಡೋದಾದರೆ ಮೂರು ಮಹಿಳಾ ಯೋಧರಾಣಿಯರು ಅಂದರೆ ಅವಂತಿಬಾಯಿ, ಉದಾದೇವಿ ಮತ್ತು ಜಲ್ಕರ್ಬಾಯಿ, ಈ ಮೂರನ್ನು ಕೂಡ ನಾವು ನೋಡ್ಬೋದು. ಈ ಮೂರವ್ರನ್ನ ಏನಂತ ಕರಿತೀವಿ, ಪಿ ಎಸ್ ಸಿ ಮಹಿಳಾ ಬೆಟಾಲಿಯನ್ಗಳನ್ನು ಸ್ಥಾಪಿಸಲಾಗಿತ್ತು ಅನ್ನೋದನ್ನು ಕೂಡ ಹೇಳ್ತಾ ಹೋಗ್ತಾರೆ. ಹೀಗೆ ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿದಂತಹ ಉದಾದೇವಿಯು ಕೂಡ ಪ್ರಮುಖ ಪಾತ್ರವನ್ನು ವಹಿಸಿ ತಮ್ಮದೇ ಆದಂತಹ ರೀತಿಯಲ್ಲಿ ಹೋರಾಟವನ್ನು ಮಾಡಿರುವಂಥದ್ದನ್ನ ನಾವಿಲ್ಲಿ ಕಾಣ್ಬೋದು. ಹಾಗೆ ಉದಾದೇವಿಯರು ಸಿಕಂದರ್ ಬಾಗ್ ಕದನದಲ್ಲಿ ಮತ್ತು ಇವರು ಉದಾದೇವಿಯರು ಬೆಟಾಲಿಯನ್ ಆಗಿ ತಮ್ಮ ಕಾರ್ಯವನ್ನು ನಿರ್ವಹಿಸೋದ್ರಲ್ಲಿ ಹೆಚ್ಚು ಪ್ರಾಮುಖ್ಯತೆಯನ್ನು ವಹಿಸಿದ್ದಂತಹ ರಾಣಿ ಅಂತಲೂ ನಾವು ಇಲ್ಲಿ ಕರೀತಾ ಹೋಗ್ಬೋದು. ಹೀಗಾಗಿ ಉದಾದೇವಿಯವರನ್ನು ಕೂಡ ನಾವು ಭಾರತದ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ತಮ್ಮನ್ನು ತಾವು ಮುಡಿಪಾಗಿಟ್ಟದಂತಹ ಉದಾದೇವಿಯರನ್ನು ನೆನಪಿಸ್ಕೊಳ್ತಾ, ಅವರ ಒಂದು ಧೈರ್ಯ ಮತ್ತು ಸಾಹಸಕ್ಕೆ ಮೆಚ್ಚಿಕೊಂಡು ಅವರನ್ನು ನೆನಪಿಸ್ಕೊಳ್ತಾ ನಾವು ಈಗಲೂ ಕೂಡ ನಾನು ಹೇಳಿದ್ದೆ ನಿಮಗೆ ಏನಂತಂದರೆ, ಅವರ ನೆನಪಿನಾಗಿ ಪ್ರತಿ ವರ್ಷ ಪಾರ್ಸಿಗಳೇನು ಮಾಡ್ತಾರೆ, ನವೆಂಬರ್ ಹದಿನಾರರಂದು ಉದಾದೇವಿ ಪಾಸಿ ಹುತಾತ್ಮ ಹುತಾತ್ಮರ ವಾರ್ಷಿಕೋತ್ಸವವನ್ನು ಇವರು ಒಟ್ಟುಗೂಡಿ ಮಾಡುವಂತಹ ಕಾರ್ಯವನ್ನು ಮಾಡ್ತಿರ್ತಾರೆ. ಹಾಗೆ ಕೂಡ ನಾವು ಕೂಡ ಈ ಒಂದು ಸಮಯದಲ್ಲಿ ಉದಾದೇವಿಯನ್ನು ನೆನೆಸ್ಕೊಳ್ಳೋದು ಒಂದು ಬಹುಮುಖ್ಯ ಪಾತ್ರ ಅಂತ ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.